ಗುಡ್ ಮಾರ್ನಿಂಗ್ ಫ್ರೆಂಡ್ಸ್. ನೋಡಿದ್ರಲ್ಲ, ಈಗ ಪೂಜೆ ಎಲ್ಲ ಮುಗಿದಿದೆ. ನನಗೆ ಈ ಥರ ಬೆಳಗ್ಗೆ 4 ಗಂಟೆಗೆ ಎದ್ದು ಪೂಜೆ ಮಾಡೋದಂದರೆ ತುಂಬಾ ಇಷ್ಟ. 3 ಗಂಟೆ ಆದರೆ ಸಾಕು, ನನಗೆ ಎಚ್ಚರ ಆಗೋಗುತ್ತೆ, ನಿದ್ದೆನೇ ಬರೋದಿಲ್ಲ. ತುಂಬಾ ಇಷ್ಟ ನನಗೆ ಈ ಥರ ಬೆಳಗ್ಗಿನ ಜಾವನೇ ಪೂಜೆ ಮಾಡಬೇಕು ಅನ್ನೋದ್ರಲ್ಲಿ ತುಂಬ ತುಂಬ ಇಷ್ಟ. ಇವತ್ತು ತಿಂಡಿಗೆ ಟೊಮೊಟೊ ಬಾತ್ ಮಾಡೋಣ ಅಂತ ನೋಡಿ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಮತ್ತು ಇಲ್ಲಿ ಕುಡಿಯೋಕ್ಕೆ ಬಿಸಿನೀರು ಇಟ್ಟಿದ್ದೀನಿ. ಬಿಸಿನೀರು ಕುಡಿದ್ಬಿಟ್ಟು ಈಗ ಮಕ್ಕಳಿಗೆ ಬಾಕ್ಸ್ಗೆ ನಮಗೆ ಎಲ್ಲ ಆಗುತ್ತಲ್ಲ, ಅದಕ್ಕೆ ಟೊಮೊಟೊ ಬಾತ್ ಮಾಡ್ತಾಯಿದ್ದೀನಿ. ತುಂಬಾ ಟೇಸ್ಟಾಗಿರುತ್ತೆ ಈ ಟೊಮೊಟೊ ಬಾತು. ಬೆಳಗ್ಗೆನೇ ಈ ಥರ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡೋದು ಮನೆಗಾಗಿರ್ಬೋದು ಮತ್ತು ನಮಗಾಗಿರ್ಬೋದು ತುಂಬಾ ಒಳ್ಳೆಯದು. ನನಗೆ ಒಳ್ಳೆ ಚೆನ್ನಾಗಿ ಎಕ್ಸ್ಪೀರಿಯೆನ್ಸ್ ಆಗಿದೆ ಈ ಥರ ಬೆಳಗ್ಗೆ ಪೂಜೆ ಮಾಡೋದ್ರಿಂದ. 3 ಗಂಟೆ ಆಯ್ತಂದರೆ ಸಾಕು, ನನಗೆ ನಿದ್ದೆ ಬರೋಲ್ಲ. ನಮ್ಮ ಮನೇಲಿ ಬೈತಾರೆ, ಇವಳು ನಿದ್ದೆ ಮಾಡಲ್ಲ, ಪಕ್ಕದಾಗಿರೋರು ನಿದ್ದೆ ಮಾಡಿಸಲ್ಲ ಅಂತ. ಎದ್ಬಿಟ್ಟು ನಾನು ಲಲಿತ ಸಹಸ್ರನಾಮ ಹಾಕ್ಬಿಟ್ಬಿಡ್ತೀನಿ ಬೆಳಗ್ಗೆನೆ. ಹಂಗಾಗಿ ಅವ್ರಿಗೆ ನಿದ್ದೆ ಡಿಸ್ಟರ್ಬ್ ಆಗುತ್ತಲ್ಲ, ಅದಕ್ಕೆ ಬೈತಾರೆ. ಆದರೂ ಸೌಂಡ್ ಕಡಿಮೆನೇ ಇಟ್ಟಿರ್ತೀನಿ, ಆದ್ರೂ ಬೈತಾರೆ, ಸೌಂಡ್ ಕಡಿಮೆ ಇಟ್ಕೋ, ಸೌಂಡ್ ಕಡಿಮೆ ಇಟ್ಕೋ ಅಂತ. ನೋಡಿದ್ರಲ್ಲ, ಈಗ ಈರುಳ್ಳಿ ಎಲ್ಲ ಕಟ್ ಮಾಡಿಕೊಂಡೆ. ನೋಡಿ, ಈರುಳ್ಳಿ ಏನೋ ಗೊತ್ತಿಲ್ಲ, ಎಲ್ಲ ಕಪ್ಪು ಕಪ್ಪಗಿದೆ. ಮುಂಚೆ ಎಲ್ಲ ಈ ಥರ ಬರ್ತಾ ಇಲ್ಲ, ಈಗ ಸ್ವಲ್ಪ ಇನ್ನೇನು ಒಂದು 6 ತಿಂಗಳಿಂದ ಈರುಳ್ಳಿ ಎಲ್ಲ ಈ ಥರನೇ ಬರ್ತೈತೆ, ಏನಂತ ಗೊತ್ತಿಲ್ಲ. ನಾನು ಕೇಳಿದೆ ಅವ್ರನ್ನ, ಅಂಗಡಿಯವ್ರನ್ನ, ಯಾಕೆ ಅಂದಿದ್ದಕ್ಕೆ ಇದು ಹಳೆ ಈರುಳ್ಳಿ ಅಮ್ಮ ಅದಕ್ಕೆ ಅಂದರು. ಮತ್ತು ಫ್ರೆಂಡ್ಸ್, ನಾನಿಲ್ಲಿ ಟೊಮೊಟೊ ಬಾತ್ಗೆ ಅಂದ್ಬಿಟ್ಟು ಚೆನ್ನಾಗಿ ನೆನೆಸಿಟ್ಕೊಂಡಿದ್ದೀನಿ ಒಂದು ಇಡಿಯಾಗಷ್ಟು. ಬನ್ನಿ, ಈಗ ನಾನು ನೀರು ಕುಡಿದು ಬಂದು ಆಮೇಲೆ ಎಲ್ಲ ರೆಡಿ ಮಾಡ್ಕೊತೀನಿ. ನೋಡಿ, ಈಗ ನಾನು ಈರುಳ್ಳಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಟೊಮೊಟೊ ಬಾತ್ಗೆ ಫಸ್ಟು ಒಂದು ಮಸಾಲೆ ರೆಡಿ ಮಾಡ್ಕೊಬಿಡೋಣ. ಬಾಣಲಿಗೆ ನಾನು ಒಂದು 2 ಸ್ಪೂನ್ ಆಗೋಷ್ಟು ಧನಿಯಾ ಕಾಳು ತೊಗೊಂಡಿದ್ದೀನಿ. ಮತ್ತು ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ, ಮತ್ತು ಖಾರಕ್ಕೆ, ಕಲರ್ಗೆ, ಟೇಸ್ಟ್ಗೆ, ರುಚಿಗೆ ಇದು ಗುಂಟೂರು ಮೆಣಸಿನ್ಕಾಯಿ ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ ಎರಡೂ ಹಾಕ್ತಾಯಿದ್ದೀನಿ. ತುಂಬಾ ಟೇಸ್ಟಾಗಿರುತ್ತೆ ಇವೆರಡೂ ಹಾಕೋದ್ರಿಂದ. ಮತ್ತು ಸ್ವಲ್ಪನೇ ತೆಂಗಿನಕಾಯಿ. ಈಗ ಇದಕ್ಕೆ ಸ್ವಲ್ಪ ಆಯಿಲ್ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಳ್ಳೋಣ. ತುಂಬಾ ಟೇಸ್ಟಾಗಿರುತ್ತೆ ಈ ಟೊಮೊಟೊ ಬಾತು. ನಾನು ಇಬ್ಬರು ಹೆಣ್ಮಕ್ಳಿಗೂ ಫೇವ್ರೆಟ್ ಇದು, ಅಷ್ಟು ಚೆನ್ನಾಗಿರುತ್ತೆ. ಬಾಕ್ಸ್ ತೊಗೊಂಡೋಗ್ತಾರಲ್ಲ ಅವ್ರ ಕ್ಲಾಸ್, ಅವ್ರ ಫ್ರೆಂಡ್ಸ್ ಎಲ್ಲ ಅವರೇ ತಿಂದ್ಬಿಟ್ಟು ಚೆನ್ನಾಗಿದೆ, ಇನ್ನೂ ಸ್ವಲ್ಪ ತೊಗೊಬರ್ಬಾರ್ದು ಅಂತಾರಂತೆ, ಅಷ್ಟು ಟೇಸ್ಟಾಗಿರುತ್ತೆ. ಈಗ ಇದೆಲ್ಲ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ.
ತುಂಬ ಹೊತ್ತೇನು ಫ್ರೈ ಮಾಡ್ಬೇಕಂತ ಏನಿಲ್ಲ, ಸ್ವಲ್ಪ ಫ್ರೈ ಆದರೆ ಸಾಕು. ಸ್ವಲ್ಪ ಕಲರ್ ಚೇಂಜ್ ಆಗಿದೆ ಅಂದರೆ ಸಾಕು. ಹಸಿ ವಾಸನೆ ಏನಿದೆಯೋ ಅದು ಸ್ವಲ್ಪ ಹೋದರೆ ಸಾಕು. ತೆಂಗಿನಕಾಯಿ ನಾನು ಜಾಸ್ತಿ ಹಾಕಿಲ್ಲ, ಸ್ವಲ್ಪನೇ ತೊಗೊಂಡಿದ್ದೀನಿ. ಜಾಸ್ತಿ ಹಾಕ್ಬಾರ್ದು, ಜಾಸ್ತಿ ಹಾಕಿದ್ರೆ ಒಂಥರ ಹೆವಿ ಅನ್ನಿಸ್ತೈತೆ, ತಿನ್ನೋವಾಗ ಚೆನ್ನಾಗಿರಲ್ಲ. ನಾವು ಈ ಪಲಾವ್ ಐಟಮ್ ಆಗಲಿ ಮತ್ತು ಟೊಮೊಟೊ ಬಾತು ಏನೇ ಆಗಲಿ ಮೈಲ್ಡಾಗಿರಬೇಕು, ತಿನ್ನೋಕ್ಕಾಗಲೇ ಚೆನ್ನಾಗಿರುತ್ತೆ. ಮೈಲ್ಡಾಗಿದ್ದರೆ ನಾವು ಎಷ್ಟು ಬೇಕಾದರೂ ತಿನ್ಬೋದು, ಏನೂ ಅನಿಸಲ್ಲ. ಅದೇ ಸ್ವಲ್ಪ ಮಸಾಲೆ ಜಾಸ್ತಿ ಆದರೆ ತಿನ್ನೋಕ್ಕಾಗಲ್ಲ. ಈಗ ಇದಾಗಿದೆ. ಒಂದು 5 ನಿಮಿಷ ನಾನು ಇದನ್ನು ಆರಾಕ್ ಬಿಡ್ತಾ ಇದ್ದೀನಿ. ಆಮೇಲೆ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳೋಣ. ನೋಡಿ, ಈಗ ತಣ್ಣಗಾಗಿದೆ. ಇದೆಲ್ಲ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳೋಣ. ಸ್ವಲ್ಪನೇ ನೀರು ಹಾಕ್ಕೊತಾ ಇದ್ದೀನಿ. ಚೆನ್ನಾಗಿ ನುಣ್ಣಗೆ ರುಬ್ಕೊಬರ್ಬೇಕು ಈಗ ಇದನ್ನು. ನೋಡಿ, ಟೊಮೊಟೊ ಬಾತ್ಗೆ ಈಗ ಮಸಾಲೆ ರೆಡಿಯಾಗಿದೆ. ಒಳ್ಳೆ ಟೇಸ್ಟ್ ಕೊಡುತ್ತೆ ಟೊಮೊಟೊ ಬಾತ್ಗೆ ಮಸಾಲ. ಬನ್ನಿ ಈಗ ಹೆಂಗೆ ಮಾಡೋದಂತ ನೋಡೋಣ. ಒಗ್ಗರಣೆ ಮಾಡೋವಾಗ ನಾನು ಅಕ್ಕಿನ ನೆನೆಸಿಟ್ಕೊತೀನಿ. ತುಂಬ ಬೇಗನೆ ಬೇಡ, ಒಗ್ಗರಣೆ ಮಾಡೋವಾಗ ನೆನೆಸ್ಕೊಂಡ್ರೆ ಸಾಕು, ಕರೆಕ್ಟಾಗಿರುತ್ತೆ. ಈಗ ನಾನು ಕುಕ್ಕರ್ಗೆ ಸ್ವಲ್ಪ ತುಪ್ಪ ಸ್ವಲ್ಪ ಎಣ್ಣೆ ಎರಡೂ ಹಾಕ್ಕೊತಾ ಇದ್ದೀನಿ. ನೋಡಿ, ಎಣ್ಣೆ ಬಿಸಿಯಾಗಿದೆ. ಈಗ ಸ್ವಲ್ಪ ಮಸಾಲೆ ಐಟಮ್ ಎಲ್ಲ ತೊಗೊಂಡಿದ್ದೀನಿ. ಚಕ್ಕೆ, ಲವಂಗ, ಏಲಕ್ಕಿ ಮತ್ತು ಅನಾನಸು, ಸ್ವಲ್ಪ ಸೋಂಪು, ಬಿರಿಯಾನಿ ಎಲೆ. ಈಗ ಇದಕ್ಕೆ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನು ಸೇರಿಸ್ಕೊತಾ ಇದ್ದೀನಿ. ಈರುಳ್ಳಿ ಎಲ್ಲ ಸ್ವಲ್ಪ ಕಲರ್ ಚೇಂಜ್ ಆಗಬೇಕು. ಯಾವುದೇ ಪಲಾವ್ ಐಟಮ್ ಮಾಡಲಿ ನಾವು ಈರುಳ್ಳಿ ಚೆನ್ನಾಗಿ ಬ್ರೌನಾಗಿ ಆಗಬೇಕು, ಆವಾಗಲೇ ಟೇಸ್ಟ್ ಡಿಫ್ರೆಂಟ್ ಆಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ನೋಡಿ, ಈರುಳ್ಳಿ ಎಲ್ಲ ಚೆನ್ನಾಗಿ ಕಲರ್ ಚೇಂಜ್ ಆಗಿದೆ. ಈಗ ಇದಕ್ಕೆ ಒಂದು ಅರ್ಧ ಹಿಡಿಯಾದಷ್ಟು ಪುದೀನ, ಒಂದು ಅರ್ಧ ಹಿಡಿಯಾದಷ್ಟು ಕೊತ್ತಂಬರಿ ಸೊಪ್ಪು. ಇದು ಹಾಕ್ಬಿಟ್ಟು ತುಂಬ ಹೊತ್ತೇನು ಫ್ರೈ ಮಾಡಬೇಕಂತ ಏನಿಲ್ಲ, ಸುಮ್ಮನೆ ಒಂದು 2 ಸೆಕೆಂಡ್ ಆದರೆ ಸಾಕು.
ನೋಡಿ, ಇಷ್ಟಾದರೆ ಸಾಕು. ಈಗ ನಾನು ಚೆನ್ನಾಗಿ ನೆನೆಸಿದ್ನಲ್ಲ, ಅದನ್ನು ತೊಳ್ಕೊಂಡು ನೋಡಿ ತೊಗೊಂಡಿದ್ದೀನಿ. ಈಗ ಅದು ಸೇರಿಸ್ಕೊತಾ ಇದ್ದೀನಿ. ಚೆನ್ನ ಜಾಗದಲ್ಲಿ ನಾವು ಬಟಾಣಿ ಕೂಡ ಹಾಕ್ಕೋಬೋದು. ಚೆನ್ನ ಏನಕ್ಕೆ ಹಾಕ್ತೀನಿ ಅಂದರೆ ಇದರಲ್ಲಿ ಪ್ರೋಟೀನ್ ಜಾಸ್ತಿ ಇರುತ್ತೆ, ಮಕ್ಕಳಿಗೆ ತುಂಬ ಒಳ್ಳೆಯದು. ನಾನಿಲ್ಲಿ ಒಂದು 3 ಟೊಮೊಟೊ ತೊಗೊಂಡಿದ್ದೆ ದಪ್ಪದು, ಅದನ್ನು ಕಟ್ ಮಾಡಿ ಇಟ್ಕೊಂಡಿದ್ದೆ, ಸೇರಿಸ್ಕೊತಾ ಇದ್ದೀನಿ. ಇದ್ರ ಜೊತೆಗೇನೆ ಸ್ವಲ್ಪ ಉಪ್ಪು ಹಾಕೋಬಿಡೋಣ, ಟೊಮೊಟೊ ಬೇಗ ಬೇಯುತ್ತೆ. ಸ್ವಲ್ಪ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಬುಜ್ಜಿ ಹೋಗಿ ಸ್ನಾನಕ್ಕೆ ಟೈಮ್ ಆಗುತ್ತೆ. ನೋಡಿ, ನನ್ನ ಮಗಳು ಈಗ ಎದ್ದು ಬಂದಿದ್ದಾಳೆ. ಸ್ನಾನಕ್ಕೆ ಹೋಗ್ಬೇಕಾ? ಎಲ್ಲೋದ್ಲು? Good morning. ನೋಡಿ, ಇದಕ್ಕೆ ಸ್ವಲ್ಪ ಉಪ್ಪು, ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡಿದ್ದೀನಿ. ಈಗ ಟೊಮೊಟೊ ಎಲ್ಲ ಸ್ವಲ್ಪ ಬೇಯಲಿ ಚೆನ್ನಾಗಿ ಎಣ್ಣೆಯಲ್ಲೇ. ಸ್ಮೆಲ್ಲಂತೂ ತುಂಬ ಚೆನ್ನಾಗಿ ಬರ್ತೈತೆ ನನಗೆ. ನಾನು ಏನೇ ಪಲಾವ್ ಐಟಮ್ ಆಗಲಿ ಇಲ್ಲ ಟೊಮೊಟೊ ಬಾತು ಏನೇ ಮಾಡಲಿ, ನನ್ನ ಮಕ್ಳಿಗೆ ಕೊಟ್ಟು ಕಳಿಸ್ರೆ ಸ್ಕೂಲಲ್ಲಿ ಅವ್ರ ಫ್ರೆಂಡ್ಸು ತುಂಬ ಇಷ್ಟಪಟ್ಟು ತಿಂತಾರಂತೆ. ಅವ್ರು ಬಂದು ಹೇಳ್ತಾರೆ, ಅದೊಂಥರ ಖುಷಿ ಆಗುತ್ತೆ ನನಗೆ. ಪರವಾಗಿಲ್ಲ, ನಾನು ಮಾಡೋದು ಇಷ್ಟು ಜನ ಮೆಚ್ಕೊತಾರಲ್ಲ ಅಂತ ಅಷ್ಟು ಖುಷಿ ಆಗುತ್ತೆ. ಮತ್ತೆ ಕೇಳ್ತಾರಂತೆ, ನಿಮ್ಮಮ್ಮ ಹೋಟ್ಲಿಟ್ರೆ ತುಂಬ ಚೆನ್ನಾಗಿ ವ್ಯಾಪಾರ ಆಗುತ್ತೆ ಅಂದ್ಬಿಟ್ಟು ಆ ಥರ ಎಲ್ಲ ಬಂದು ಹೇಳ್ತಾರೆ. ನಾನು ಯಾವುದನ್ನು ಇಷ್ಟೇ ಹಾಕಬೇಕು ಅಂತ ಹಾಕಲ್ಲ, ಒಂದು ಅಳತೆ ಮೇಲೆ ಹಾಕ್ತೀನಿ ಅಷ್ಟೇ. ಕರೆಕ್ಟಾಗಿ ಇಷ್ಟು ಹಾಕಬೇಕು ಅಷ್ಟು ಹಾಕ್ಬೇಕಂತ ಏನೂ ಇಲ್ಲ, ಏನೋ ಒಂದು ಅಂದಾಜು ಅಷ್ಟೇ, ಅದು ಅಷ್ಟೇ ಟೇಸ್ಟಾಗಿರುತ್ತೆ. ನೋಡಿ, ಈಗ ಟೊಮೊಟೊ ಆಲ್ಮೋಸ್ಟ್ ಎಲ್ಲ ಬೆಂದಿದೆ. ಇನ್ನೊಂದು 2 ನಿಮಿಷ ಇರಲಿ. ಟೊಮೊಟೊ ಚೆನ್ನಾಗಿ ಗೊಜ್ಜು ಥರ ಆದರೆ ಟೊಮೊಟೊ ಬಾತ್ಗೂ ಟೇಸ್ಟ್ ಬರುತ್ತೆ. ಟೊಮೊಟೊ ಎಲ್ಲ ಚೆನ್ನಾಗಿ ಬೆಂದಿದೆ. ಈಗ ನಾವು ರುಬ್ಬಿಟ್ಕೊಂಡಿದ್ರಲ್ಲ ಮಸಾಲೆ ಸೇರಿಸ್ಕೊಳ್ಳೋಣ.
ಜಾರ್ಗೆ ಸ್ವಲ್ಪ ನೀರು ಹಾಕಿ ಹಾಕೊಳ್ಳೋಣ. ಈಗ ಬೇಡ, ಆಮೇಲೆ ಹಾಕೊಳ್ಳೋಣ. ಈಗ ಈ ಮಸಾಲೆ ಎಲ್ಲ ಸ್ವಲ್ಪ ಚೆನ್ನಾಗಿ ಎಣ್ಣೆ ಬಿಡಬೇಕು, ಅಲ್ಲಿ ತನಕ ಫ್ರೈ ಮಾಡ್ಕೊಳ್ಳೋಣ. ನಾವು ಫ್ರೈ ಮಾಡೋದ್ರಲ್ಲೇ ಇರೋದು ಟೇಸ್ಟು. ನೋಡಿ, ನಾನು ಜಾರಿಗೆ ಸ್ವಲ್ಪ ನೀರು ಹಾಕಿಟ್ಟಿದ್ದೀನಿ, ಇದನ್ನು ಆಮೇಲೆ ಸೇರಿಸ್ಕೊಳ್ಳೋಣ, ವೇಸ್ಟ್ ಮಾಡೋದು ಬೇಡ. ಆಹಾ, ಈ ಮಸಾಲೆ ಹಾಕಿದ ತಕ್ಷಣ ಎಷ್ಟು ಚೆನ್ನಾಗಿ ಬರ್ತೈತೆ ಅಂದರೆ ಸ್ಮೆಲ್ಲು ತುಂಬಾ ಚೆನ್ನಾಗಿ ಬರ್ತೈತೆ. ಈಗ ಇದೆಲ್ಲ ಸ್ವಲ್ಪ ಚೆನ್ನಾಗಿ ಸ್ವಲ್ಪ ಎಣ್ಣೆ ಬಿಡಬೇಕು ಮೇಲೆಲ್ಲ, ಅಲ್ಲಿ ತನಕ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಈಗ ಎಲ್ಲ ಎಣ್ಣೆ ಬಿಡೋಕ್ಕೆ ಸ್ಟಾರ್ಟ್ ಆಗಿದೆ. ನೋಡಿ, ಆ ಸೈಡಲ್ಲೆಲ್ಲ ಎಣ್ಣೆ ಬಿಡ್ತಾ ಇದೆ. ಎಣ್ಣೆ ಬಿಟ್ಟರೆ ಆವಾಗ ಕರೆಕ್ಟಾಗಿರುತ್ತೆ ನಮಗೆ ಮಸಾಲೆ ಫ್ರೈ ಆಗಿದೆ ಅಂತ. ಹಸಿ ವಾಸನೆ ಎಲ್ಲ ನೀಟಾಗಿ ಹೋಗಿ ಎಲ್ಲ ಚೆನ್ನಾಗಿ ಫ್ರೈ ಆಗಿರುತ್ತೆ. ಇನ್ನು ಸ್ವಲ್ಪ ಹೊತ್ತಿರಲಿ. ಮಸಾಲೆ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ನಾನು ಅಕ್ಕಿ ನೆನೆಸಿಟ್ಕೊಂಡಿದ್ನಲ್ಲ, ಅದನ್ನು ನೋಡಿ ನೀಟಾಗಿ ತೊಳ್ಕೊಂಡಿದ್ದೀನಿ. ಒಂದು ಅರ್ಧ kg ಅಕ್ಕಿ ತೊಗೊಂಡಿದ್ದೆ ನಾನು. ಅರ್ಧ kg ಅಕ್ಕಿ ಹಾಕಿದ್ರೆ ಕರೆಕ್ಟಾಗಿ ನಮಗೆ ಟಿಫನ್ಗೆ, ಮಕ್ಕಳಿಗೆ ಮತ್ತು ಲಂಚ್ ಬಾಕ್ಸ್ಗೆ ಎಲ್ಲ ಕರೆಕ್ಟಾಗಿರುತ್ತೆ. ಕೆಲವೊಂದು ಅಕ್ಕಿಗಳು ನಾವು 2 ಗ್ಲಾಸ್ ಹಾಕಿದ್ರೇನು ಸ್ವಲ್ಪ ಚೆನ್ನಾಗಿ ಒದಗುತ್ತೆ, ಕೆಲವೊಂದು ಕಡಿಮೆ ಆಗುತ್ತೆ, ಕೆಲವೊಂದು ಅಕ್ಕಿ ಏನಾಗುತ್ತೆ ಚೆನ್ನಾಗಿ ಸ್ವಲ್ಪ ಜಾಸ್ತಿ ಆಗುತ್ತೆ. ನಾನಿಲ್ಲಿ ಮಿಕ್ಸಿ ಜಾರ್ಗೆ ಸ್ವಲ್ಪ ನೀರು ಹಾಕಿಟ್ಕೊಂಡಿದ್ನಲ್ಲ, ಅದನ್ನು ಈಗ ಇಲ್ಲಿ ಸೇರಿಸ್ಕೊತಾ ಇದ್ದೀನಿ. ನಾನಿವತ್ತು ಬಿಸಿನೀರು ಹಾಕ್ಕೊತಾ ಇದ್ದೀನಿ. ನೋಡಿ, ಇದರಲ್ಲಿ 2 ಗ್ಲಾಸ್ ಅಕ್ಕಿ ಹಾಕಿದ್ದೆ, ಹಾಗಾಗಿ ನಾನು 4 ಗ್ಲಾಸ್ ನೀರು ಹಾಕ್ಕೊತೀನಿ, ಕರೆಕ್ಟಾಗಿರುತ್ತೆ. ಬಿಸಿನೀರು ಯಾಕೆ ಹಾಕ್ತಾ ಇದ್ದೀನಿ ಅಂದರೆ ಮಕ್ಳಿಗೆ ಲೇಟ್ ಆಗುತ್ತಲ್ವ, ಅದಕ್ಕೆ. ಬಿಸಿನೀರು ಹಾಕಿದ್ರೆ ಒಂದು 5 ನಿಮಿಷ ಬೇಗನೆ ಆಗುತ್ತೆ. ಈಗ ಇದಕ್ಕೆ ಉಪ್ಪು ಖಾರ ಎಲ್ಲ ಚೆಕ್ ಮಾಡ್ಕೊಳ್ಳೋಣ. ನಾನು ಖಾರ ಎಕ್ಸ್ಟ್ರಾ ಏನು ಹಾಕಿಲ್ಲ. ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಗುಂಟೂರು ಹಾಕಿದ್ರಲ್ಲ, ಎರಡೇ ಚೆನ್ನಾಗಿರುತ್ತೆ, ಕರೆಕ್ಟಾಗಿರುತ್ತೆ ಖಾರ. ಮನೆಯೆಲ್ಲ ತುಂಬಾ ಘಮ ಘಮ ಅಂತ ಐತೆ.
ಸ್ವಲ್ಪ ಉಪ್ಪು ಕರೆಕ್ಟ್ ಕಡಿಮೆ ಇದೆ, ಖಾರ ಮಾತ್ರ ಕರೆಕ್ಟಾಗಿದೆ ಅಷ್ಟೇ. ಈಗ ಇದು ಒಂದು ಕುದಿ ಬಂದಮೇಲೆ ಆಮೇಲೆ ಮುಚ್ಚಳ ಮುಚ್ಚೋಣ. ನೋಡಿ, ಈಗ ಒಂದು ಕುದಿ ಬಂದಿದೆ. ಈಗ ಮುಚ್ಚಳ ಮುಚ್ಚಿ ಕರೆಕ್ಟಾಗಿ ನಾನು ಒಂದೇ ಒಂದು ವಿಸಿಲ್ ಬಿಡ್ತೀನಿ, ಕರೆಕ್ಟಾಗಿ ಆಗಿರುತ್ತೆ. ತಳಾಗಿಲ್ಲ, ಏನೂ ಹಿಡ್ದಿರಲ್ಲ, ಕರೆಕ್ಟಾಗಿರುತ್ತೆ. ಸ್ಮೆಲ್ಲಂತೂ ಹೆಂಗೆ ಬರ್ತಾ ಇದೆ ಅಂದರೆ ಮನೆಯೆಲ್ಲ ಅಷ್ಟು ಚೆನ್ನಾಗಿದೆ. ಈಗ ಇದೊಂದು ವಿಸಿಲ್ ಬರಲಿ, ಅಷ್ಟರೊಳಗಡೆ ನಾನು ನೋಡಿ ಮೆಂತ್ಯಕಾಳನ್ನು ಮೊಳಕೆ ಕಟ್ಟಿಟ್ಟಿದ್ದೆ. ನಮ್ಮ ಮನೇಲಿ ಸ್ವಲ್ಪ ಕೊಟ್ಬಿಟ್ಟು ಮಕ್ಳಿಗೂ ಸ್ವಲ್ಪ ಸ್ವಲ್ಪ ಕೊಟ್ಬಿಟ್ಟು ನಾನು ಇದನ್ನು ತಿಂದ್ಬಿಟ್ಟು ಬರ್ತೀನಿ ಈ ಗ್ಯಾಪಲ್ಲಿ. ನೋಡಿ ಎಷ್ಟು ಚೆನ್ನಾಗಿದೆ ನೋಡೋಕ್ಕೆ, ಆರೋಗ್ಯನೂ ಅಷ್ಟೇ ಚೆನ್ನಾಗಿರುತ್ತೆ. ಈ ಪ್ರಕೃತಿ ನಮಗೆ ಎಷ್ಟೆಲ್ಲ ಕೊಟ್ಟಿದೆ ನೋಡಿ. ಇದೆಲ್ಲ ತಿನ್ಕೊಂಡಿದ್ರೆ ನಿಜವಾಗ್ಲೂ ಹೇಳ್ತೀನಿ, ಯಾವುದೇ ಹಾಸ್ಪಿಟ್ಲ್ಗೆ ಹೋಗೋದಿರಲ್ಲ, ಅಷ್ಟು ಚೆನ್ನಾಗಿರ್ಬೋದು ನಾವು. ನಾನೀಗ ತಿನ್ಬಿಟ್ಟು ಬರ್ತೀನಿ ಹೋಗ್ಬಿಟ್ಟು. ಫ್ರೆಂಡ್ಸ್, ಇದೆಲ್ಲ ತಿನ್ನೋದು ಅಂದರೆ ನನಗೆ ಟಿಫನ್ ಮಾಡ್ದಂಗೆ ತಿನ್ನೋದು ನಾನು ಇದನ್ನು. ನಮಗೇನು ಕಹಿ ಗಿಹಿ ಏನು ಅನ್ಸೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಹೊಸ್ದಾಗಿ ತಿನ್ನೋರು ಸ್ವಲ್ಪ ಕಷ್ಟಪಡ್ತಾರೆ, ನಮ್ಗೆ ಅಭ್ಯಾಸ ಆಗ್ಬಿಟ್ಟಿದೆ. ಸುಮಾರು ಇನ್ನೇನು ಒಂದು 7-8 ವರ್ಷದಿಂದ ತಿಂತೀನಿ ನಾನು ಇದನ್ನು. ಕಹಿನೇ ಇಲ್ಲ, ನಿಜವಾಗ್ಲೂ ಹೇಳ್ತೀನಿ. ಕೆಲವರು ಅಯ್ಯೋ ನೀವು ಹೆಂಗೆ ತಿಂತೀರಾ ಅಂತಾರೆ, ನನಗಂತೂ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಕಹಿ ಗಿಹಿ ಏನೂ ಅನ್ನಿಸ್ತಾ ಇಲ್ಲ, ತುಂಬ ಚೆನ್ನಾಗಿದೆ. ನೋಡಿ, ಒಂದು ವಿಸಿಲ್ ಆಗಿದೆ, ಏರೆಲ್ಲ ಹೋಗಿದೆ. ಕುಕ್ಕರ್ ಮುಚ್ಚಳ ಓಪನ್ ಮಾಡ್ಕೊಳ್ಳೋಣ ಈಗ. ವಾವ್, ಕಲರ್ ನೋಡಿದ್ರೆ ಹೆಂಗಿದೆ ನೋಡೋಕ್ಕೆ. ನಾವು ಯಾವುದೇ ಕಲರ್ ಹಾಕಲಿಲ್ಲ, ಆದರೂ ನೋಡಿ ಕಲರ್ ಹೆಂಗಿದೆ. ಆ ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಗುಂಟೂರು ಮೆಣಸಿನ್ಕಾಯಿ ಹಾಕಿದ್ರೇ ಸಾಕು, ಕಲರ್ ಚೆನ್ನಾಗಿ ಬಂದ್ಬಿಡುತ್ತೆ. ನೋಡಿ ಕರೆಕ್ಟಾಗಿ ಆಗಿದೆ. ಈಗ ಬಿಸಿ ಅಲ್ವಾ, ಸ್ವಲ್ಪ ತಣ್ಣಗಾದರೆ ಉದುರುದ್ರಾಗಿರುತ್ತೆ ಅನ್ನ. ಈಗ ನಾನು ಮಕ್ಳಿಗೆ ಹಾಕ್ಕೊಟ್ಬಿಟ್ಟು ಅವ್ರನ್ನ ರೆಡಿ ಮಾಡಿ ಕಳಿಸ್ಬಿಟ್ಟು ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಟೈಮ್ ಆಗುತ್ತೆ ಅವ್ರಿಗೆ. ಖಂಡಿತವಾಗ್ಲೂ ಟ್ರೈ ಮಾಡಿ, ನಿಮ್ಗೆ ಇಷ್ಟ ಆಗುತ್ತೆ, ಅಷ್ಟು ಟೇಸ್ಟಾಗಿರುತ್ತೆ. ಮಕ್ಳಿಗೆ ಮಾಡಿಕೊಟ್ರೆ ಖಂಡಿತ ಇನ್ನೊಂದು ಸರಿ ಮಾಡಿಕೊಡಿ ಅಂತ ಅವರೇ ಕೇಳ್ತಾರೆ, ಅಷ್ಟು ಟೇಸ್ಟಾಗಿರುತ್ತೆ ಈ ಟೊಮೆಟೊ ಬಾತು. ಈಗ ಇದನ್ನೆಲ್ಲ ಆರಿಸ್ಬಿಟ್ಟು ಮಕ್ಳಿಗೆ ಕೊಟ್ಬಿಟ್ಟು ಬರ್ತೀನಿ ನಾನು. ನೋಡಿ, ಅವ್ರ ಅಪ್ಪನ ಡ್ಯೂಟಿ ಸ್ಟಾರ್ಟ್ ಮಾಡಿದ್ದಾರೆ.
ನನಗೆ ಮಾಡಿ ರೆಡಿ ಮಾಡೋ ಅಂದರೆ ಇವ್ರಿಗೆ ತಿಂಡಿ ಎಲ್ಲ ಮಾಡಿ ರೆಡಿ ಮಾಡೋ ಕೆಲಸ ಅಂದರೆ ಅವ್ರ ಅಪ್ಪನಿಗೆ ಬೆಳಗ್ಗೆ ಇದ್ದರೆ ಇವಳಿಗೆ ತಿನ್ನಿಸೋ ಕೆಲಸ. ರೆಡಿ ಆದ್ಲು, ಅವಳದು ತಿಂಡಿನೂ ಮುಗೀತು, ರೆಡಿಯಾಗಿ ಈಗ ಹೊರಟಿದ್ದಾಳೆ. ಅವಳು 7 ಗಂಟೆಗೆ ಹೋಗಬೇಕು, ಸ್ಪೆಷಲ್ ಕ್ಲಾಸ್ ಇದೆಯಂತೆ, ಹಾಗಾಗಿ ಅವರಪ್ಪ ಕರ್ಕೊಂಡೋಗಿಬಿಡ್ತಾಳೆ. ಚಿಕ್ಕವಳು ಇನ್ನೂ ರೆಡಿ ಆಗ್ತಾಯಿದ್ದಾಳೆ. 7 ಗಂಟೆಗೆ ವ್ಯಾನ್ ಬರೋದಿಲ್ಲ, ಅವರಪ್ಪನೇ ಡೈಲಿ ಡ್ರಾಪ್ ಮಾಡ್ತಾಯಿದ್ದಾರೆ. ಒಬ್ಳು ಹೋದ್ಲು, ಈಗ ಇನ್ನೊಬ್ಳು ಇಲ್ಲಿ ನೋಡಿ ತಿಂಡಿ ಮಾಡ್ತಾಯಿದ್ದಾರೆ. ಇವಳು 7:30ಗೆ ಹೋಗ್ತಾಳೆ. ಹೆಂಗಿದೆ ಟೊಮೊಟೊ ಬಾತ್? ನಿಜವಾಗ್ಲೂ ಫ್ರೆಂಡ್ಸ್, ಟೊಮೊಟೊ ಬಾತ್ ಅಂತೂ ತುಂಬ ಅಂದರೆ ತುಂಬಾ ಟೇಸ್ಟಾಗಿದೆ. ಒಂದು ಸರಿ ಮಾಡಿ ಆಮೇಲೆ ನಿಮಗೆ ಗೊತ್ತಾಗುತ್ತೆ ಟೇಸ್ಟು. ನಾವು ಹೇಳೋದಕ್ಕಿಂತ ಅವರೇ ಮಾಡಿ ತಿಂದರೆ ಆ ಟೇಸ್ಟ್ ಏನು ಅಂತ ಅದು ಗೊತ್ತಾಗುತ್ತೆ. ತುಂಬ ಅಂದರೆ ತುಂಬ ಟೇಸ್ಟಾಗಿದೆ. ಮನೆಯೆಲ್ಲ ಆ ಸ್ಮೆಲ್ ಇನ್ನೂ ಹೋಗಲಿಲ್ಲ ನನಗೆ, ಫುಲ್ ಹಂಗೆ ಮನೆಯೆಲ್ಲ ತುಂಬಿಕೊಂಡಿದೆ ಟೊಮೊಟೊ ಬಾತದು. ಆ ಧನಿಯಾ ಎಲ್ಲ ಹಾಕಿದ್ರಲ್ಲ, ಅದು ಫ್ಲೇವರ್ ಅಂತೂ ತುಂಬಾ ಚೆನ್ನಾಗಿದೆ. ತಿನ್ಬಿಟ್ಟು ಬಾ ಬೇಗ, ನಿನಗೂ ತಲೆ ಬಾಚ್ಬಿಡ್ತೀನಿ. ಇವಳು ರೆಡಿಯಾಗಿ ಹೊರಟಿದ್ದಾಳೆ. ಓಡು ಬೇಗ, ವ್ಯಾನ್ ಬಂದ್ಬಿಡ್ತೇನೋ. ಬರ್ಬೇಕಾ, ಹೋಗ್ತೀಯಾ? ದೊಡ್ಡ ಮಗಳನ್ನೋಗಿ ಅವರಪ್ಪ ಬಿಟ್ಬಿಟ್ಟು ಬಂದ್ರೀಗ. ಅವಳು ಸ್ಕೂಲ್ ಹತ್ರನೇ ಬಿಟ್ಬಿಟ್ಟು ಬರ್ಬೇಕು ಅವಳನ್ನ. ಇವಳಿಗೆ ಮಾತ್ರ ವ್ಯಾನ್ ಬರುತ್ತೆ. ಅಂದರೆ ಇವಳಿಗೀಗ ಸ್ಪೆಷಲ್ ಕ್ಲಾಸ್ ಇದೆ ದೊಡ್ಡವಳಿಗೆ, ಅದಕ್ಕೋಸ್ಕರ ಒಂದು ತಿಂಗಳೇನೋ ಇರುತ್ತಂತೆ ಸ್ಪೆಷಲ್ ಕ್ಲಾಸು. ಅಲ್ಲಿ ತನಕ ಅವರಪ್ಪ ಬೆಳಗ್ಗೆನೇ ಹೋಗಿ ಬಿಟ್ಬಿಟ್ಟು ಬರಬೇಕು. ಹಾಲು ತೊಗೊಬಂದಿದ್ದಾರೆ. ನಾನಿಲ್ಲಿ ಇವತ್ತು ಶುಕ್ರವಾರ ಅಲ್ವಾ, ಹಸುಗೆ ಕೊಡೋಕ್ಕಂತ ಸ್ವಲ್ಪ ಅಕ್ಕಿ ಹಿಟ್ಟಿನ ಪ್ರಸಾದ ಮಾಡೋಣ ಅಂತ ನೋಡಿ ಬೆಲ್ಲನೆಲ್ಲ ಕರಸ್ಕೊಂಡಿದ್ದೀನಿ. ಈಗ ಇದಕ್ಕೆ ಸ್ವಲ್ಪ ಇದನ್ನು ಗ್ಯಾಸ್ ಆಫ್ ಮಾಡಿಕೊಂಡು ನಾನು ಅಕ್ಕಿ ಹಿಟ್ಟು ಹಾಕ್ಕೊತಾ ಇದ್ದೀನಿ. ನಾನು ಈ ಥರ ಅಕ್ಕಿ ಹಿಟ್ಟು ರೆಡಿಯಾಗಿ ಇಟ್ಕೊಂಡಿರ್ತೀನಿ ಯಾವಾಗಲೂ. ನೋಡಿ, ಬಾಕ್ಸ್ ತುಂಬ ಹಾಕಿ ಇಟ್ಕೊಬಿಡ್ತೀನಿ. ನಮಗೂ ಹೆಂಗಾದ್ರೂ ಬೇಕಾದರೆ ಯೂಸ್ ಆಗುತ್ತೆ, ಇಲ್ಲಾಂದರೆ ಹಸುಗೆ ಕೊಡೋಕ್ಕಂತಲೇ ನಾನು ಮಾಡಿ ಇಟ್ಕೊಬಿಡ್ತೀನಿ. ಅಕ್ಕಿ ಹಿಟ್ಟು ಹಾಕಿದ್ಮೇಲೆ ಮತ್ತೆ ಗ್ಯಾಸೆಲ್ಲ ಏನು ಹಚ್ಚಕ್ಕೆ ಹೋಗಬಾರ್ದು, ಸುಮ್ಮನೆ ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ನೋಡಿದ್ರಲ್ಲ, ಈಗ ಹಸು ಕೊಡೋಕ್ಕೆ ಪ್ರಸಾದ ರೆಡಿ ಆಗೋಯ್ತು. ಸ್ವಲ್ಪ ಎಲ್ಲ ತಣ್ಣಗೆ ಆರಿಸ್ಕೊಂಡು ಆಮೇಲೆ ಎತ್ಕೊಂಡು ಹೋಗೋಣ.
ಸ್ವಲ್ಪ ತಣ್ಣಗಾರಕ್ಕೆ ಬಿಡ್ತೀನಿ. ನೋಡಿ, ಎಲ್ಲ ತಣ್ಣಗಾಗಿದೆ. ಈಗ ಇದನ್ನು ಚಿಕ್ಕ ಚಿಕ್ಕದಾಗೆ ಉಂಡೆ ಮಾಡ್ಕೊತೀನಿ. ತುಂಬ ಹಸುಗಳಿದ್ದಾವೆ ಅಲ್ಲಿ, ಮಾಡಿದ್ರೆ ಜಾಸ್ತಿ ಮಾಡ್ಬೋದು. ನಾನು ಸ್ವಲ್ಪ ಸ್ವಲ್ಪ ಮಾಡ್ಕೊಂಡೋಗಿ ಒಂದು 4 ಹಸು ಕೊಟ್ಟು ಬರ್ತೀನಿ. ಹಸುಗೆ ಪ್ರಸಾದ ರೆಡಿಯಾಗಿದೆ. ಈಗ ಕೊಟ್ಟಿಗೆಗೆ ಹೋಗಿ ಹಸುಗೆ ತಿನ್ನಿಸ್ಬಿಟ್ಟು ಬರೋಣ ಬನ್ನಿ. ನೋಡಿದ್ರಲ್ಲ, ಈಗ ಹಸುಗೋಗಿ ಪ್ರಸಾದ ಮಾಡ್ಕೊಂಡು ಕೊಟ್ಟು ಬಂದೆ. ಇವತ್ತು ಎಲ್ಲನೂ ಮಾಡ್ಕೊಂಡೋಗಿರೋ ಪ್ರಸಾದ ಎಲ್ಲ ಒಂದೇ ಹಸುಗೆ ಕೊಟ್ಬಿಟ್ಟೆ. ಯಾಕಂದರೆ ಅವರು ಎಲ್ಲ ತೊಳಿತಾ ಇದ್ರಲ್ಲ, ನಾವು ಹೋಗಿ ಅಲ್ಲಲ್ಲಿ ಡಿಸ್ಟರ್ಬ್ ಮಾಡೋದು ಬೇಡ ಅಂತ. ಹೆಂಗೋ ಒಂದು ಹಸು ಆದರೂ ಕೊಟ್ಟನಲ್ಲ, ಅಷ್ಟೇ ಸಾಕು. ನನಗೆ ಈ ಥರ ಮಾಡೋದ್ರಿಂದ ತುಂಬಾ ಸಮಾಧಾನ. ಫ್ರೆಂಡ್ಸ್ ನೋಡಿ, ಈಗ ಒಂದು ಟೊಮೊಟೊ ತೊಗೊಂಡಿದ್ದೀನಿ ನಾನು. ಪ್ರತಿದಿನ ವಾರದಲ್ಲಿ, ಅಂದರೆ ವಾರದಲ್ಲಿ ಒಂದು 4 ದಿವಸ ಆದರೂ ಟೊಮೊಟೊ ಜ್ಯೂಸ್ ತೊಗೊತೀನಿ. ಸ್ಕಿನ್ನು ನ್ಯಾಚುರಲ್ಲಾಗಿ ಗ್ಲೋ ಬರುತ್ತೆ ನಮಗೆ ಟೊಮೊಟೊ ಜ್ಯೂಸ್ ತೊಗೊಳೋದ್ರಿಂದ. ಕೆಲವರು ಟೊಮೊಟೊಲ್ಲಿ ಸ್ಕ್ರಬ್ ಮಾಡ್ಕೊತಾರಲ್ಲ, ಇನ್ನಿದು ಡೈರೆಕ್ಟಾಗಿ ಒಳಗಡೆ ತೊಗೊಂಡ್ರೆ ಯಾವ ಥರ ವರ್ಕ್ ಆಗ್ಬೋದು ನೀವೇ ನೋಡಿ, ಅಷ್ಟು ಚೆನ್ನಾಗಿರುತ್ತೆ. ಡೈಲಿ ತೊಗೊಂಡ್ರೆ ಸ್ಕಿನ್ ಹೆಂಗಿರುತ್ತೆ ಅಂದರೆ ರಿಸಲ್ಟು ನಿಮಗೆ ಗೊತ್ತಾಗುತ್ತೆ. ಅಂದರೆ ಇದು BP ಇರೋರೆಲ್ಲ ತೊಗೋಬೇಡಿ, ಯಾಕಂದರೆ BP ಇರೋರು ತೊಗೋಬೋದು, ಆದರೆ ಸ್ವಲ್ಪ ಹುಳಿ ಟೊಮೊಟೊ ಅಲ್ವಾ, ಸ್ವಲ್ಪ ತಲೆ ಸುದ್ದಂಗೆ ಆಗುತ್ತೆ ಅದಕ್ಕೆ. ಯಾಕಂದರೆ ಸ್ಟಾರ್ಟಿಂಗ್ ನಂಗೆ ಆಯ್ತಾಯಿತ್ತು, ಈಗ ಆಗೋದಿಲ್ಲ. ಈಗ ನಾನು ಮೆಂತ್ಯಕಾಳು ಮತ್ತು ಬೂದುಕುಂಬಳಕಾಯಿ ಮತ್ತು ಹಸಿ ತರಕಾರಿ ಎಲ್ಲ ತಿಂತೀನಿ ನಾನು, ಹಾಗಾಗಿ ನನಗೆ ಈಗೇನೂ ಆಗೋದಿಲ್ಲ. BP ಇರೋರು ಸ್ವಲ್ಪ ಅವಾಯ್ಡ್ ಮಾಡ್ಕೊಳ್ಳಿ. ಇಲ್ಲ ನಾ ಬೂದುಕುಂಬಳಕಾಯಿ ಜ್ಯೂಸು ಅದೆಲ್ಲ ತೊಗೊಳ್ಳೋರಾದರೆ ಆರಾಮಾಗಿ ತೊಗೋಬೋದು, ಏನೂ ಆಗೋದಿಲ್ಲ. ನಾನು ಸ್ಟಾರ್ಟಿಂಗಾಗಿ ತೊಗೊಳ್ತಾ ಇರೋವಾಗ ಸ್ವಲ್ಪ ಲೈಟಾಗಿ ತಲೆ ಸುತ್ತೋದು, ಯಾಕಂದರೆ BP ಇತ್ತಲ್ಲ ಅದಕ್ಕೆ. ಇದು ಹುಳಿ ಟೊಮೊಟೊ ಅಲ್ವಾ, ಹಂಗಾಗಿ ಸ್ವಲ್ಪ ತಲೆ ಸುತ್ತದಂಗಾಗುತ್ತೆ. ಸ್ಕಿನ್ ಹೆಂಗಿರುತ್ತೆ ಅಂದರೆ ನಿಮಗೆ ಗೊತ್ತಾಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಟೊಮೊಟೊ ಜ್ಯೂಸ್ ತೊಗೊಳೋದ್ರಿಂದ ಸ್ಕಿನ್ನು. ಒಂದು ಅರ್ಧ ಒಳಾದರೆ ಸಾಕು. ಮಕ್ಳಿಗೂ ವಾರದಲ್ಲಿ ಒಂದು ದಿವಸ ಮಕ್ಳಿಗೂ ಮಾಡ್ಕೊಡ್ತೀನಿ ನಾನು.
ಮತ್ತು ಮುಖದಲ್ಲಿ ಪಿಗ್ಮೆಂಟೇಷನ್ ಆಗೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ ಸ್ಕಿನ್ನು. ಈ ಚಿಪ್ಪೆನೂ ನಾನು ವೇಸ್ಟ್ ಮಾಡೋದಿಲ್ಲ ನಿಂಬೆಹಣ್ಣಲ್ಲಿ. ಯಾವುದ್ರಲ್ಲೇ ಆಗಲಿ ನಾನು ಇದೆಲ್ಲ ಹೆಲ್ತ್ ಅಲ್ವಾ ನಮಗೆ, ಒಳ್ಳೆ ಹೆಲ್ತು. ಹಾಗಾಗಿ ನಾನು ಯಾವುದು ಚಿಪ್ಪೆ ಏನೂ ವೇಸ್ಟ್ ಮಾಡೋಕ್ಕೆ ಹೋಗೋದಿಲ್ಲ. ನೋಡಿ, ಒಂದೇ ಒಂದು ಏಲಕ್ಕಿ ತೊಗೊಂಡಿದ್ದೀನಿ, ಅಂದರೆ ಫ್ಲೇವರ್ಗೋಸ್ಕರ ತುಂಬ ಚೆನ್ನಾಗಿರುತ್ತೆ ಅದಕ್ಕೆ. ಒಬ್ರಿಗಾದರೆ ಒಂದು ಟೊಮೊಟೊ ಆದರೆ ಸಾಕು. ನೀರೇನು ಈಗ ಹಾಕೋದಿಲ್ಲ, ಇದನ್ನು ಹಾಗೆ ನಾನು ನುಣ್ಣಗೆ ರುಬ್ಕೊಬರ್ತೀನಿ. ನೋಡಿ, ಟೊಮೊಟೊ ಜ್ಯೂಸ್ ರೆಡಿಯಾಗಿದೆ. ಈಗ ಇದಕ್ಕೆ ನಾನು ಸ್ವಲ್ಪ ನೀರು ಹಾಕ್ಕೊತೀನಿ. ಒಂದು ತಿಂಗಳು ಕಂಟಿನ್ಯೂ ಆಗ ಟೊಮೊಟೊ ಜ್ಯೂಸ್ ಕುಡಿದ್ಬಿಟ್ಟು ನೋಡಿ ನಿಮ್ಮ ಸ್ಕಿನ್ ಯಾವ ಥರ ಇರುತ್ತೆ ಅಂದರೆ, ಯಾವುದೇ ಫೇಶಿಯಲ್ಲು ಯಾವುದೇ ಕ್ರೀಮ್ ಏನೂ ಬೇಕಾಗಿಲ್ಲ, ಯಾವುದೇ ಲೋಷನ್ ಎಲ್ಲ ಅಷ್ಟು ಚೆನ್ನಾಗಿರುತ್ತೆ. ಈಗ ಇದಕ್ಕೆ ಒಂದು ಸ್ಪೂನ್ ಆಗೋಷ್ಟು ಹನಿ. ನೋಡಿದ್ರಲ್ಲ, ಟೊಮೊಟೊ ಜ್ಯೂಸ್ ರೆಡಿಯಾಗಿದೆ. ಹೆಲ್ತ್ಗೆ ಹೆಲ್ತು ಮತ್ತು ಸ್ಕಿನ್ಗೆ ಸ್ಕಿನ್ನು, ಆರೋಗ್ಯಕ್ಕೆ ಆರೋಗ್ಯ, ಅಷ್ಟು ಚೆನ್ನಾಗಿರುತ್ತೆ ಈ ಜ್ಯೂಸು. ಓಕೆ ಫ್ರೆಂಡ್ಸ್, ನಾನೀಗ ಈ ಜ್ಯೂಸ್ ಕುಡಿದ್ಬಿಟ್ಟು ಮತ್ತು ನಾನು ಲಕ್ಷ್ಮಿಗೆ ಮೊಡ್ಲಕ್ಕಿ ಕಟ್ಟಿದ್ನಲ್ಲ, ಅದು ಇನ್ನೇನು ಶ್ರಾವಣ ಮುಗಿದ್ಬಿಡ್ತೈತೆ, ಅಷ್ಟರೊಳಗಡೆ ಹೋಗಿ ದೇವಸ್ಥಾನ ಕೊಡಬೇಕು. ನಾನು ಗೊರವನಹಳ್ಳಿಗೆ ಹೋಗೋಣ ಅಂದ್ಕೊಂಡಿದ್ದೆ, ಸರಿ ಇನ್ನೂ ಲೇಟ್ ಆಗುತ್ತೆ ಹೋಗೋಕ್ಕೆ, ಅಷ್ಟರೊಳಗಡೆ ಇನ್ನೂ ತುಂಬ ಲೇಟಾಗಿ ಹೋಗುತ್ತೆ, ತುಂಬ ದಿವಸ ಮನೇಲಿ ಇಟ್ಕೊಳ್ಳೋದು ಬೇಡ ಅಂತ ಇಲ್ಲಿ ದೇವಸ್ಥಾನಕ್ಕೆ ಪಕ್ಕದಲ್ಲೇ ದೇವಸ್ಥಾನ ಇದೆ, ಅಮ್ಮವ್ರ ದೇವಸ್ಥಾನ, ಅಲ್ಲಿ ಹೋಗ್ಬಿಟ್ಟು ಇವತ್ತು ಮೊಡ್ಲಕ್ಕಿ ಕೊಟ್ಟು ಬರೋಣ. ಕುಡಿಯೋಕ್ಕೂ ಅಷ್ಟೇ ಚೆನ್ನಾಗಿದೆ, ಒಳ್ಳೆ ಆಪಲ್ ಜ್ಯೂಸ್ ಥರ ಇದೆ. ಆರಾಮಾಗಿ ಕುತ್ಕೊಂಡು ಟೊಮೆಟೊ ಜ್ಯೂಸ್ ಕುಡಿದ್ಬಿಟ್ಟು ಬಂದೆ. ಈಗ ನಿಮಗೆ ನ್ಯಾಚುರಲ್ ಆಗಿ ಸ್ಕಿನ್ ಗ್ಲೋ ಬರಬೇಕು ಅಂದರೆ ಈ ಥರ ವಾರದಲ್ಲಿ ಒಂದು 4 ಸರಿ ಮಾಡ್ಕೊಂಡು ಕುಡೀರಿ. ಆ ರಿಸಲ್ಟ್ ನೀವೇ ನೋಡ್ತೀರ ಏನು ಅಂತ. ಸ್ಕಿನ್ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಅಷ್ಟೇ ಚೆನ್ನಾಗಿರುತ್ತೆ. ಈಗ ನೋಡಿ, ನಾನು ದೇವ್ರಿಗೆ ಮೊಡ್ಲಕ್ಕಿ ಕೊಟ್ಟಿದ್ನಲ್ಲ ಲಕ್ಷ್ಮೀ ಪೂಜೆಗೆ, ಈಗ ಅದೆಲ್ಲ ಅಲ್ಲಿ ಕವರಲ್ಲಿ ಹಾಕಿ ಎತ್ತಿಟ್ಟಿದ್ದೆ. ಈಗೆಲ್ಲ ಎತ್ಕೊಂಡು ಹೋಗ್ಬಿಟ್ಟು ಇಲ್ಲಿ ದೇವಸ್ಥಾನ ಇದೆ, ಅಲ್ಲಿ ಕೊಟ್ಟು ಬರೋಣ ಅಂತ ಎತ್ಕೊಂಡಿದ್ದೀನಿ. ಬಳೆ ಮತ್ತು ಬ್ಲೌಸ್ ಪೀಸು ಎಲ್ಲ, ಅರ್ಶಿನ ಕುಂಕುಮ ಎಲ್ಲನೂ.
ಅದ್ರ ಜೊತೆಗೆ ನಾನು ಸ್ವಲ್ಪ ಬಿಡಿ ಹೂವು ತೊಗೊಂಡಿದ್ದೀನಿ, ರೋಸು. ಬನ್ನಿ ಈಗ ಹೋಗೋಣ. ಫ್ರೆಂಡ್ಸ್, ನೋಡಿದ್ರಲ್ಲ, ಇವತ್ತು ಶುಕ್ರವಾರ ಬೆಳಗ್ಗೆ 4 ಗಂಟೆಗೆ ಎದ್ದಿದ್ದು, ಈಗ ಟೈಮು 10:30 ಆಗಿದೆ. ಇಲ್ಲಿ ತನಕ ನನ್ನ ಕೆಲಸಗಳು ಯಾವ ಥರ ಎಲ್ಲ ಇತ್ತು ಅಂತ. ಈಗ ಟಿಫನ್ ಮಾಡೋಣ ಅಂತ ಬಂದಿದ್ದೀನಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಟೊಮೆಟೊ ಬಾತ್ ಅಂತೂ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಸ್ವಲ್ಪನೇ ತಿಂದು ನೋಡಿದೆ ಒಂದೇ ಒಂದು ಬಾಯಿಗ, ಅಷ್ಟು ಚೆನ್ನಾಗಿದೆ. ಖಂಡಿತವಾಗ್ಲೂ ಒಂದ್ಸರಿ ಟ್ರೈ ಮಾಡಿ, ಇಷ್ಟ ಆಗೇ ಆಗುತ್ತೆ, ಅಷ್ಟು ಚೆನ್ನಾಗಿದೆ. ನಾನಿವತ್ತು ಮೊಸರು ಬಜ್ಜಿ ಮಾಡಲಿಲ್ಲ, ಯಾಕಂದರೆ ಇಬ್ರಿಗೂ ಮಕ್ಳಿಗೆ ಇಬ್ರಿಗೂ ಸ್ವಲ್ಪ ಕೆಮ್ಮಿದೆ. ಹಾಗಾಗಿ ಮೊಸರು ಬಜ್ಜಿ ಮಾಡಿದ್ರೆ ಇನ್ನು ಅವರು ಎತ್ಕೊಂಡು ಹೋಗ್ತಾರ, ಕೇಳ್ತಾರೆ ಅಂದ್ಬಿಟ್ಟು ಯಾರಿಗೂ ಬೇಡ ಅಂತ ಇವತ್ತು ಮಾಡೋಕ್ಕೆ ಹೋಗಿಲ್ಲ.